ತಾನ್ವಿ ಆರ್ ಗೌಡ ಅವರ 5ನೇ ವರ್ಷದ ಹುಟ್ಟುಹಬ್ಬ ಹರ್ಷೋಲ್ಲಾಸದಿಂದ ಆಚರಣೆ. ಗೌರವನೀಯ ಶಿಕ್ಷಕರಾಗಿರುವ ಶ್ರೀ ರಾಜ್ಕುಮಾರ್ ಮತ್ತು ಶ್ರೀಮತಿ ಅಶ್ವಿನಿ ದಂಪತಿಗಳ ಸುಪುತ್ರಿಯಾಗಿರುವ ತಾನ್ವಿ ಆರ್ ಗೌಡ ಅವರು ತಮ್ಮ 5ನೇ ವರ್ಷದ ಹುಟ್ಟುಹಬ್ಬವನ್ನು ಕುಟುಂಬದ ಸದಸ್ಯರ ಪ್ರೀತಿಪೂರ್ಣ ಆಶೀರ್ವಾದಗಳ ಮಧ್ಯ ಹರ್ಷೋದ್ಗಾರದಿಂದ ಆಚರಿಸಿಕೊಂಡರು. ತಾತಂದಿರಾದ ನಿಂಗೇಗೌಡ, ಸೋಮಶೇಖರ್ ಮತ್ತು ಅಜ್ಜಿಯಂದಿರಾದ ಜಯಮ್ಮ, ವಿನೋದ್, ಶಿವರಾಮ್ ಅವರು ಪ್ರೀತಿಯಿಂದ ತಮ್ಮ ಆಶೀರ್ವಾದಗಳನ್ನು ತಾನ್ವಿಗೆ ನೀಡಿದರು. ಇದೇ ಸಂದರ್ಭದಲ್ಲಿ ಅಪರ್ಣಾ, ಅರುಣ್, ನಯನ, ಜಗದೀಶ್ ಮತ್ತು ನವೀನ್ ಕೊತ್ತನಹಳ್ಳಿ ಮುಂತಾದವರು ತಮ್ಮ ಹೃತ್ಪೂರ್ವಕ ಶುಭಾಶಯಗಳನ್ನು ತಾನ್ವಿಗೆ ಕೋರಿದರು. ಕುಟುಂಬದವರು ತಾನ್ವಿಯ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನೀಡಿದ ಆಶೀರ್ವಾದಗಳು ಮತ್ತು ಪ್ರೀತಿಗೆ ಎಲ್ಲರಿಗೂ ಕೃತಜ್ಞತೆ ವ್ಯಕ್ತಪಡಿಸಿ ಅವಳ ಜೀವನವು ಹರ್ಷ, ಅಧ್ಯಯನ ಮತ್ತು ಬೆಳವಣಿಗೆಯೊಂದಿಗೆ ಬೆಳಗಲಿ ಎಂಬ ಹಾರೈಕೆಯನ್ನು ವ್ಯಕ್ತಪಡಿಸಿದರು.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲಿ ನಮ್ಮ ಹರಕೆ ತುಂಬಿರಲಿ.